ಈಗ ಮತ್ತೊಂದೆಡೆ ನಾವು ಈಗ ಭಾರತ ನೋಡಿದಾಗ ಸರ್, ಈಗ ಬಾಂಗ್ಲಾದೇಶದ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಈ ಸಣ್ಣ ಪುಟ್ಟ ದೇಶಗಳೆಲ್ಲವೂ ಕೂಡ ಭಾರತಕ್ಕೆ ತುಂಬ ಲಾಯಲ್ ಆಗಿದ್ದಂತಹ ದೇಶಗಳು. ಇವತ್ತಿನ ಒಂದು ಸ್ಥಿತಿಗತಿಯಲ್ಲಿ ನೋಡಿದಾಗ ಎಲ್ಲೋ ಒಂದೆಡೆ ಅದು ಎಲ್ಲೋ ಬ್ರೇಕ್ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಡೆಫಿನೆಟ್ಲಿ.
ಅಲ್ಲಿ ಚೀನಾ ಆಯಿತು, ಪಾಕಿಸ್ತಾನ ಆಯಿತು, ಈ ದೇಶಗಳಿಗೆ ಆಕ್ಯುಪೈ ಮಾಡಿದ್ ಮೊನ್ನೆನೇ ನಿನ್ನೆನೇ ನೋಡ್ತಾ ಇದ್ವಿ ನಾವು. ಈ T20 ಕ್ರಿಕೆಟಿಗೆ ಸಂಬಂಧಪಟ್ಟಂಗೆ ಪಾಕಿಸ್ತಾನ ಬಾಂಗ್ಲಾದೇಶದ ಸಪೋರ್ಟಿಗೆ ಹೋಗಿ ನಿಲ್ತು. ಅಂದರೆ ಎಲ್ಲೋ ಒಂದೆಡೆ ಪಾಕಿಸ್ತಾನ ಈಗ ಅದು ಕೂಡ ಬಾಂಗ್ಲಾದಲ್ಲಿ ಹೋಗಿ ಕೂರೋದಕ್ಕೆ ಮತ್ತೆ ಎಲ್ಲೋ ಒಂದು ಕಡೆ ಪ್ರಯತ್ನ ಮಾಡ್ತಾ ಇದೆ ಅಂತ ಅನ್ಸುತ್ತೆ.
ಡೆಫಿನೆಟ್ಲಿ.
ಈ ಸಂದರ್ಭದಲ್ಲಿ ನಾವು ಅದನ್ನು ಹ್ಯಾಂಡಲ್ ಮಾಡೋದು ಹೇಗೆ ಅಂತ?
ಇದು ಭಾಳ ಸೂಕ್ಷ್ಮ ಇದೆ. ನಾವು ಫಾರಿನ್ ರಿಲೇಷನ್ಸ್ ಹೆಂಗೆ ಇರ್ಬೇಕಂತಂದ್ರೆ, ಅಂದರೆ ಟೈಮ್ ಟು ಟೈಮು ಏನಪ್ಪ ಅಂದ್ರೆ ಎಕ್ಸ್ಟರ್ನಲ್ ಅಫೇರ್ಸ್ ರಿಲೇಷನ್ಸು ಚೇಂಜ್ ಆಗ್ತವೆ, depending upon the world scenario.
ಹ್ಞೂ ಹೌದು.
ಬಟ್ ಕೆಲವೊಂದು ಕಡೆ ಹೇಳ್ತಾರೆ, ಒಂದು ಒಳ್ಳೆ ಫಾರಿನ್ ಮಿನಿಸ್ಟರ್ ಇದ್ದಂದ್ರೆ ನಿಮಗೆ ಡಿಫೆನ್ಸ್ ಮಿನಿಸ್ಟರೇ ಬೇಕಾಗಿಲ್ಲ ಅಂತ ತಿಳ್ಕೊಂಡು, ಅವ್ನು ಅಷ್ಟು ಫೈನ್ ಹ್ಯಾಂಡಲ್ ಮಾಡ್ತಾನೆ ಅಂತ ತಿಳ್ಕೊಂಡು.
ಹ್ಞೂ ಹ್ಞೂ ಹೌದು. ಹ್ಞೂ
ಇವು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ಸು. ನಾವೇನು ಮಾಡಿದ್ವಿ, ಒಬ್ಬ ಬಾಂಗ್ಲಾದೇಶ ಪ್ಲೇಯರ್ನ ಶಾರುಖ್ ಖಾನ್ ಪರ್ಚೇಸ್ ಮಾಡಿದ್ನ ಅಂತ ತಿಳ್ಕೊಂಡು we created unnecessary ruckus.
ಹ್ಞೂ ಪರಿಚಯ ಮಾಡಿದೆ. ಹೌದು.
ಆಮೇಲೆ ಏನಪ್ಪ ಅಂದ್ರೆ what it resulted, ಇದೇನಪ್ಪ ಅಂದ್ರೆ T20ದಿಂದ ಔಟ್ ಆದರು ಅವರು.
ಹೌದು.
ಆಮೇಲೆ ಬಾಂಗ್ಲಾದೇಶಿಗೆ ಏನಪ್ಪ ಅಂದ್ರೆ ಇಂಡಿಪೆಂಡೆಂಟ್ ಸ್ಟೇಟ್ಹುಡ್ಡೇ ಕೊಟ್ಟಿದ್ವಿ ನಾವು ಪಾಕಿಸ್ತಾನದಿಂದ ಡಿಟ್ಯಾಚ್ ಮಾಡಿ.
ಹ್ಞೂ ಹೌದು.
ಮತ್ತು ಅದು ಯುನೈಟ್ ಆಯ್ತಪ್ಪ ಅಂದ್ರೆ ಹಿಸ್ಟ್ರಿಯಲ್ಲಿ ಇದು ಏನಂತಂದರೆ ಇದು ಬಟ್ it is a ನಾಜೂಕು ಸ್ಥಿತಿ ಇದೆ.
It's darkest hour ಅಂತ ಕೂಡ. ಹ್ಞೂ
ಒಂದು ಸಾರ್ಕ್ ಅಂತ ಇತ್ತು, ಸೌತ್ ಏಷ್ಯನ್ ರೀಜ್ನಲ್ ಏನಪ್ಪ ಅಂದ್ರೆ ಸಾರ್ಕ್ ರಾಜೀವ್ ಗಾಂಧಿ ಟೈಮ್ದಲ್ಲಿ ಅಟ್ಲೀಸ್ಟ್ ಎಲ್ಲ ನಮ್ಮ ಸುತ್ತಮುತ್ತ ದೇಶಗಳು, ನೇಪಾಳದಿಂದ ಹಿಡಿದು ಬಾಂಗ್ಲಾದೇಶ, ಮಯನ್ಮಾರ್, ಇದು ಪಾಕಿಸ್ತಾನನ ಅದರಲ್ಲಿ ಮೆಂಬರ್, ಚೀನಾ ಇಲ್ಲ.
ಹಾಂ ಹಾಂ ಹೌದು. ಹ್ಞೂ ದೇಶ. ಹ್ಞೂ
ಈ ಸಾರ್ಕ್ ದೇಶಗಳು ಅಟ್ಲೀಸ್ಟು ವರ್ಷದಾಗ ಒಂದು ಸಲ ಮೀಟ್ ಮಾಡ್ಕೊಂತಿದ್ದರೆ ರೀಜ್ನಲ್ ಕೋಆಪ್ರೇಷನ್ನು, ರೀಜ್ನಲ್ ಏನಂತಂದ್ರೆ ನಿಮಗೆ ಈಗ ನೇಬರ್ಸ್ ಒಬ್ಬರು ಫ್ರೆಂಡ್ಲಿ ಇಲ್ಲ.
ಹ್ಞೂ ಮೀಟ್. ಹ್ಞೂ ಹೌದು.
ಈಗ ನಾಳೆ ಏನಾದರೂ ಎಕ್ಸ್ಟರ್ನಲ್ ಅಗ್ರೆಷನ್ ಆದರೆ ನಿಮ್ಮ ಡಿಪೆಂಡೆನ್ಸಿ ಏನಪ್ಪ, you will have to fly through that country.
ಹ್ಞೂ
ಈಗ ಏನಂತಂದರೆ ಈಗ ಫ್ಲೈ ಝೋನು ಅದು ಇದು ಇವೆಲ್ಲ ಇದ್ದವಪ್ಪ ಅಂದ್ರೆ ಎಷ್ಟೋ ಹೆಲ್ಪ್ ಆಗ್ತಿತ್ತು.
ಹ್ಞೂ ಹೌದು ಹೌದು
ಸೊ your relations with ಈಗ ನೇಪಾಳನ ಕಣ್ಣು ತೋರಿಸ್ತದೆ, ಭೂಟಾನ್ದಲ್ಲಿ ಇದು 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 ಅಂದರೆ ಭೂಟಾನ್ದ ಸೆಕ್ಯೂರಿಟಿ ನಮ್ಮ ಕೈಯಾಗ ಅದ.
ಹೌದು. ಚೀನಾ ಬಂದು ಕೂತಿದೆ. ಹೌದು.
ಸೊ ಅದನ್ನು ಏನಂತಂದ್ರೆ ಇದು ಮಾಡ್ತದೆ. ಸೊ ನಮಗೆ ನೇಬರ್ಸ್ ಏನಂತಾರಪ್ಪ ಅಂದ್ರೆ ಈಗ ಮೊದಲಿದ್ದಂಗೆ ಇದಿಲ್ಲ. ಯಾಕಂದ್ರೆ ನಾವು ಸಾರ್ಕನ್ನ ಡಿಸ್ಕಂಟಿನ್ಯೂ ಮಾಡಿದ್ವಿ.
ಹ್ಞೂ ಹ್ಞೂ
ಸಾರ್ಕ್ ಸಮ್ಮೇಳನ ನಡೀತಾ ನಡೀತಾ ಹೋಗಿದ್ರೆ ಇದು ಕೋಆಪ್ರೇಷನ್ ಇರ್ತತ್ತನೋ.
ಹ್ಞೂ ಹ್ಞೂ ಮತ್ತು ಈ ಸಾರ್ಕ್ ಮೂಲಕ ನಾವು ರೂಪಾಯಿ ಮೌಲ್ಯ ಏನು ಕುಸಿತಾ ಇದೆ ಅದನ್ನು ಕೂಡ ಸ್ವಲ್ಪ ಫೈನ್ಲಿ ಹ್ಯಾಂಡಲ್ ಮಾಡ್ಬೋದಾಗಿತ್ತು.
ಈ ಥರ ಶ್ರೀಲಂಕಾದಲ್ಲಿ ಹೆಂಗೆ ಏನು ಬೇಕಾದ್ರೂ ಮಾಡ್ಬೋದು.
ಹೌದು.
ಈಗ ಒಂದು ಏನಂತಂದ್ರೆ ಒಂದು 6-7 ರಾಷ್ಟ್ರಗಳು ಏನಿದ್ದು ನೀವು ಕೂಡಿದ್ರೆ you can do anything.
ಹ್ಞೂ ಹ್ಞೂ ಹೌದು.
See, ಈ ಕೋಆಪ್ರೇಷನ್ನು ಏನಪ್ಪ ಅಂದ್ರೆ ಏನಮ್ಮ ಮ್ಯೂಚುವಲ್ ಸಪೋರ್ಟು ಇದ್ದರೆ ಯಾರು ನಿಮ್ಮ ಮೇಲೆ ಏನಪ್ಪ ಅಂದ್ರೆ ದಾದಾಗಿರಿ ಮಾಡೋಕ್ಕೆ ಬರೋದಿಲ್ಲ.
ಹ್ಞೂ ಹೌದು.
ಈಗ ನಿಮ್ಮ ರಿಲೇಷನ್ ಯಾರ ಜೊತೆಗೆ ಸರಿಯಿಲ್ಲ ಅಂತಂದರೆ so you will be in a very very tricky situation.
ಹ್ಞೂ
ನಾಳೆ ಯಾರು ನಮ್ಮ ಜೊತೆಗೆ, ಈಗ ಈ ಆಪರೇಷನ್ ಸಿಂಧೂರ್ ಆಯಿತು, ಒಂದು ದೇಶ ನಮಗೆ ಸಪೋರ್ಟಿಗೆ ಬರಲಿಲ್ಲ.
ಹ್ಞೂ ಹೌದು.
ಒಂದು ಇಂಡೈರೆಕ್ಟ್ ಸಪೋರ್ಟ್ ಏನೋ ಬಂದಿದ್ದೇನಪ್ಪ ಅಂದರೆ ಇಸ್ರೇಲ್.
ಹೌದು.
ಅದನ್ನು ಬಿಟ್ಟ ನಂತರ not direct support, whereas Pakistan received support.
ಇಸ್ರೇಲ್ ಬಂದು ನಿಲ್ತು. ಹ್ಞೂ ಹೌದು, ಅಮೇರಿಕಾ ನೇರವಾಗಿ ಬಂದು ನಿಲ್ತು, ಬೇರೆ ಬೇರೆ ದೇಶಗಳು ಕೂಡ ಬಂದು ನಿಂತಿದ್ವು.
ಹಾಂ ಹಾಂ ಸೊ ಈ ಥರ ಏನಂತಂದರೆ, ಸೊ ಇದನ್ನು ಫಾರಿನ್ ಮಿನಿಸ್ಟ್ರಿಯಲ್ಲಿ ಏನಂತಂದರೆ we have to
ಅಲ್ಲ, ಒಂದು ಕಾಲದಲ್ಲಿ ಅಮೆರಿಕ ನೇರ ಯುದ್ಧ ಮಾಡಕ್ಕೆ ಬಂದಂತಹ ಸಂದರ್ಭದಲ್ಲಿ ನೌಕಾಪಡೆನ ಕಳಿಸಿದಾಗ ರಷ್ಯಾ ನೇರವಾಗಿ ಇಂಟರ್ಫಿಯರ್ ಆಗಿತ್ತು. ಬಟ್ ಈ ಬಾರಿ ಇಂಟರ್ಫರೆನ್ಸೇ ನೋಡಲಿಲ್ಲ ನಾವು. ಎಲ್ಲ ಒಂದೆಡೆ ರಷ್ಯಾನೂ ಕಳ್ಕೊಳ್ತಾ ಇದ್ದೀವಿ ಅಂತ.
ಇಲ್ಲ, ರಷ್ಯಾಗೆ ಏನಂತಂದರೆ ಒಂದು ತಾನೇ ಅದು ತನ್ನ ಈಗೇನೋ ರಷ್ಯಾ ಏನಂದರೆ ಕಂಟಿನ್ಯೂಸ್ಲಿ ಎಂಗೇಜ್ಡ್.
ಅಲ್ಲಿ ಯುದ್ಧದ ಪರಿಸ್ಥಿತಿ ಇದೆ. ಹೌದು, ಯುದ್ಧದಲ್ಲಿ
ಯುಕ್ರೇನ್ ಯುದ್ಧ ಏನಾಯ್ತಪ್ಪ, 2 ವರ್ಷದಿಂದ ಯುದ್ಧದಲ್ಲಿ ಬ್ಯುಸಿ ಯಾರು ಅವರು.
ಹೌದು.
ಸೊ ಅದನ್ನು ಅಮೇರಿಕ ಏನು ಮಾಡಿದ್ರು, ಇದು ಅಮೇರಿಕನ್ ಸಪೋರ್ಟಿಂದ ಟರ್ಕಿ ಏನಂತಂದರೆ ಇದು ಮಾಡಿದ್ದಿದ್ದು ಯುಕ್ರೇನು ಅದು ಇದು ನ್ಯಾಟೋ ನೇಷನ್ಸು ಅದು ಇದು ಕೂಡಿ Is busy there.
ಹ್ಞೂ ಹ್ಞೂ ಹೌದು. ಹ್ಞೂ
ಆಮೇಲೆ 1971 ಯಾಕಂತಂದರೆ ಯಾವಾಗ ರಷ್ಯಾ ಜೊತೆಗೆ ನಮ್ಮದು ಡಿಫೆನ್ಸ್ ಪ್ಯಾಕ್ಟ್ ಅಗ್ರಿಮೆಂಟ್ ಆಯಿತು.
ಹ್ಞೂ ಹ್ಞೂ
ಅಗ್ರಿಮೆಂಟ್ ಆದ 6 ಮಂತ್ಸ್ ಆದ ನಂತರ ಯುದ್ಧ ಆಯಿತು.
ಹ್ಞೂ
ಅವ್ರದ್ದು ಏನಂತಂದ್ರೆ ನಾವು ಈ ನಿಮ್ಮ ಕಂಟ್ರಿ ಮೇಲೆ ಯಾರಾದರೂ ಅಗ್ರೆಸ್ ಮಾಡಿದರೆ will give you support ಅಂತ ತಿಳ್ಕೊಂಡು ಅದಕ್ಕೆ 7th fleet ಅಲ್ಲಿ ಬೇ ಆಫ್ ಬೆಂಗಾಲ್ದಲ್ಲಿ ಬಂದಿತ್ತು.
ಹ್ಞೂ ಬಂದಿದ್ದು. ಹಾಂ
ಆಮೇಲೆ ಅವ್ರದ್ದು ಸಬ್ಮರೀನ್ ರಷ್ಯನ್ದು ನ್ಯೂಕ್ಲಿಯರ್ ಸಬ್ಮರೀನ್.
ಹಾಂ, ನ್ಯೂಕ್ಲಿಯರ್ ಸಬ್ಮರೀನೇ ಆಯಿತು. ಎಸ್.
ಸೊ ಇದು 7th fleet ವಾಪಸ್ ಹೋಯ್ತು.
ಹ್ಞೂ
ಅಂದ್ರೆ ಅಮೇರಿಕ ಅಲ್ಲಿ ಆ ಟೈಮ್ದಲ್ಲಿ ಪಾಕಿಸ್ತಾನ ಏನಂತಂದರೆ, ನೀನು ಅಮೇರಿಕ ಫೇರ್ ವೆದರ್ ಫ್ರೆಂಡ್ನ ಅಥವಾ all weather friend, he didn't come for your help.
ಹ್ಞೂ ಹ್ಞೂ ಹೌದು.
ಏನೋ ಒಂದು ಹೆದರ್ಸಕ್ಕೆ ಬಂದಿದ್ದರು, ಬಟ್ ಅಲ್ಲಿ ನ್ಯೂಕ್ಲಿಯರ್ ಸಬ್ಮರೀನ್ ನೋಡಿ ವಾಪಸ್ ಹೋಗಿಬಿಡ್ತು.
ಹ್ಞೂ ಹ್ಞೂ
It is because of that is one of the major factor.
ಹ್ಞೂ
ಏನಪ್ಪ ಅಂದ್ರೆ ಅಮೇರಿಕನ್ ಇಂಟರ್ಫರೆನ್ಸ್ ಆಗಿಲ್ಲ, ಅದರ ಸಲುವಾಗಿ we could easily win the war.
ಹ್ಞೂ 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 ಹೌದು.
ಸೊ ಅವಾಗಿಂದ ಹಿಸ್ಟೋರಿಕಲಿ ನಾವು ಬಾಂಗ್ಲಾದೇಶ ಸೆಲೆಬ್ರೇಟ್ ಮಾಡಿದ್ವಿ, ರಷ್ಯಾ ಜೊತೆಗೆ ಚೆನ್ನಾಗಿದ್ದೀವಿ.
ಹ್ಞೂ
ನಿಮ್ಮದು ಏನಪ್ಪ ಅಂದ್ರೆ foreign powers relations time to time, event to event shift ಆಗ್ತಾ ಹೋದರೆ then ನಿಮ್ಮದು ಪರ್ಮನೆನ್ಸ್ ಇರೋದಿಲ್ಲ.
ಹ್ಞೂ
ಯಾರಾದರೂ ಒಬ್ಬರನ್ನ ಏನಂತಂದ್ರೆ ಜೊತೆಗಿರಲಿ, ಪರ್ಮನೆಂಟ್ಲಿ ರಿಲೇಷನ್ ಬೆಳೆಸ್ರಿ.
ರಿಲೇಷನ್ಶಿಪ್.
ಇವತ್ತು ಅಮೇರಿಕ ಧಮಕಿ ಕೊಟ್ಟರೆ ಚೈನಾದ ಹತ್ರ ಹೋಗ್ತೀರಿ, ಚೈನಾ ಬಂದು ಒಂದಿಷ್ಟು ಮಿಲಿಟ್ರಿ ಅಗ್ರೆಷನ್ ಮಾಡಿದ್ರೆ ಮತ್ತೆ ಅಮೇರಿಕ ಹತ್ರ ಹೋಗ್ತೀರಿ.
ಹ್ಞೂ ಅಮೇರಿಕಾ. ಹ್ಞೂ
ಸೊ ಈ ಟೈಪು ಇದೇನಪ್ಪ ಅಂದರೆ ಫ್ರಜೈಲ್ ರಿಲೇಷನ್ಸ್ ಏನಿದೆಯಲ್ಲ, ಇದನ್ನು ಸ್ವಲ್ಪ ಓವರ್ಕಮ್ ಮಾಡಬೇಕು.
ಹ್ಞೂ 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 ಇನ್ನು ಮತ್ತೊಂದು ಕಡೆ ನಾವು ನೋಡಿದಾಗ ಸರ್, ಈ ವೆಪನ್ ಸಿಸ್ಟಮ್ಸು ಅದು ಇದು ಅಂತ ನೋಡಿದಾಗ, ಮತ್ತು ಮತ್ತೊಂದೆಡೆ ಹೊಸ ಟೆಕ್ನಾಲಜಿ ಅಂತ ನೋಡಿದಾಗ ಪ್ರತಿಯೊಂದು ದೇಶಗಳು ತನ್ನದೇ ಆಗಿರುವಂಥ ಒಂದು AI development ಮಾಡ್ಕೊಂಡಿದೆ.
ಹ್ಞೂ
ಈಗ ಸದ್ಯಕ್ಕೆ ನಾವು ನೋಡಿದಾಗ ಡೀಪ್ ಸೀಕ್ ಆಗಿರಬಹುದು, ಗ್ರಾಕ್ ಆಗಿರಬಹುದು, ಈ ರೀತಿ ಪ್ರತಿಯೊಬ್ಬರು ತಮ್ಮದೇ ಆಗಿರುವಂಥದ್ದು ಒಂದೊಂದು ಬಿಲ್ಡ್ ಮಾಡ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಾವು ನೋಡಿದಾಗ ಈ ವಿಚಾರದಲ್ಲಿ ಹಿಂದುಳಿತಾ ಇದ್ದೀವಿ ಅಂತ ಎಲ್ಲೋ ಒಂದು ಕಡೆ ಅನಿಸುತ್ತೆ.
ಹಿಂದುಳಿತಾವಿದೆ ಅಂತಂದ್ರೆ ಇದು ಕ್ಲಿಯರ್ಲಿ ಹೇಳೋಕ್ಕಾಗೋದಿಲ್ಲ.
ಅಂದರೆ ಡೆವಲಪ್ಮೆಂಟ್ ಮಾಡೋದಕ್ಕೆ ರಿಸರ್ಚ್ ಎಲ್ಲೂ ಆಗ್ತಾ ಇಲ್ಲ ಜಾಸ್ತಿ.
ಹಾಂ, ಈಗ ನಾವು ಇಲ್ಲ, ಎಷ್ಟೋ ಫೀಲ್ಡ್ಸ್ ಇರ್ತವೆ ಡೆವಲಪ್ಮೆಂಟ್ ಆಗೋಕ್ಕೆ.
ಹ್ಞೂ ಹ್ಞೂ
ಕೆಲವೊಂದರಲ್ಲಿ ಹಿಂಜರಿತೀವಿ, ಕೆಲವೊಂದರಲ್ಲಿ ಮುಂದೆ.
ಮುಂದೆ ಹೋಗ್ತೀವಿ. ಹೌದು.
ನಾವು ಇಸ್ರೋ ಸ್ಪೇಸ್ ಟೆಕ್ನಾಲಜಿಯಲ್ಲಿ ಮುಂದಿದ್ದೀವಿ ನಾವು ಈಗ
ಹ್ಞೂ ಬೇರೆ ಬೇರೆ ದೇಶಗಳೊಂದು ಸ್ಯಾಟಲೈಟ್ಗಳನ್ನು ಕೂಡ ನಾವು ಸದ್ಯಕ್ಕೆ ಸ್ಪೇಸಿಗೆ ಲಾಂಚ್ ಮಾಡ್ತಾ ಇದ್ದೀವಿ.
ಸ್ಪೇಸಿಗೆ ಕಳಿಸ್ತಾ ಇದ್ವಿ. ಸೊ ಒಂದು ಫೀಲ್ಡ್ದಲ್ಲಿ see we are superior, ಮಿಲ್ಟ್ರಿದಲ್ಲಿ we are superior,
ಹ್ಞೂ
ಅಂದರೆ ಮಿಲಿಟ್ರಿಯಲ್ಲಿ we are superior to Pakistan as long as China doesn't interfere.
ಹೌದು.
ಈಗಿಂದ ವಾರ್ಫೇರ್ ಏನಪ್ಪ ಅಂದ್ರೆ ಅವ್ರು ಇಂಟರ್ಫೇರ್ ಮಾಡ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ತಿಕ್ಕೊಂಡು ಕೌಂಟ್ ಮಾಡೇ ನೀವು ಮುಂದಿನ ಆ್ಯಕ್ಷನ್ ತೊಗೋಬೇಕು ಈಗ.
ಹ್ಞೂ ಹ್ಞೂ
ಸೊ ಒಂದೇ ಪಾಕಿಸ್ತಾನ ಏನಂತಂದರೆ ಐಸೋಲೇಷನ್ದಲ್ಲಿ ಕನ್ಸಿಡರ್ ಮಾಡಬಾರ್ದು. ಸೊ ಮಿಲಿಟ್ರಿ ಪವರ್ ಡೆವಲಪ್ ಆಗಬೇಕು.
ಹ್ಞೂ ಹ್ಞೂ
ಆಮೇಲೆ ಹಿಸ್ಟಾರಿಕಲಿ ನಾವು 1965 ಯುದ್ಧ, 71, ಆಮೇಲೆ ಇನ್ಕ್ಲೂಡಿಂಗ್ 48, ಇವೆಲ್ಲ 48ದಲ್ಲಿ ಕೂಡ ಯುದ್ಧ ಆಗಿದೆ.
ಹ್ಞೂ
ಇಂಡಿಪೆಂಡೆನ್ಸ್ ಸಿಕ್ಕ ಕೂಡಲೇ ಅದು ಜೋಜಿಲಾವರೆಗೆ ಟ್ಯಾಂಕ್ಸ್ ತೊಗೊಂಡು ಹೋಗಿದ್ದಾರೆ.
ಹೌದು. ಹ್ಞೂ
ಸೊ ಅದೆಲ್ಲ ಶ್ರೀನಗರ ಬಾರಾಮುಲವರೆಗೆ ಬಂದಂಥ ಸೈನಿಕರು, ಗೊರಿಲಾಸ್, ಅವ್ರನ್ನೆಲ್ಲ ಹಿಂದಕ್ಕೆ ಹಾಕಿವಿ ನಾವು.
ಹ್ಞೂ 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 ಹೌದು.
ಇಲ್ದಿದ್ರೆ they would have been there.
ಹೌದು, ಇರ್ತಾ ಇದ್ರು.
ಹಾಂ.